ಹಲೋ ಫ್ರೆಂಡ್ಸ್, ಹೆಂಗದೀರಿ? ಆರಾಮದೀರೇನ್ರಿ? ನೋಡಿ ಫ್ರೆಂಡ್ಸ, ಇವತ್ತಿನಿಂದ ನಮ್ಮ ಚಾನಲ್ ಒಳಗೆ ನಾವು cartoon video ನ ದಿನಾಲು ಹಾಕಬೇಕಂತ ವಿಚಾರ ಮಾಡೇವ್ರಿ ಫ್ರೆಂಡ್ಸ. ನಿಮ್ದು ಸಪ್ ನೋಡಿ ಫ್ರೆಂಡ್ಸ, ಇವರು ನನ್ನ ಐದು ಜನ ಮಕ್ಕಳು. ಅದರಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳು. ಇವನು ಒಬ್ಬನೇ ಮಗ ನಮ್ಮ ನಂದೀಶ.
ನನ್ನ ಹೆಸರು ಅನ್ನಪೂರ್ಣ. ನಾನು first P U C science ಓದ್ತಾ ಇದ್ದೀನಿ. ನನ್ನ ಹೆಸರು ಅರ್ಪಿತಾ. ನಾನು ಆರನೇ ತರಗತಿ ಓದುತ್ತಿದ್ದೇನೆ. ನನ್ನ ಹೆಸರು ಅಮೃತ. ನಾನು ಐದನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಸಾವಿತ್ರಿ. ನಾನು ಎರಡನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ನಂದೀಶ. ನಾನು ಎಲ್ ಕೆ ಜಿ ವಿದ್ಯಾರ್ಥಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ನೋಡಿ ಫ್ರೆಂಡ್ಸ, ಇದು ನನ್ನ ಸಂಸಾರ. ಇವರು ನನ್ನ ನಾಲ್ಕು ಜನ ಹೆಣ್ಮಕ್ಳು, ಒಬ್ಬನೇ ಗಂಡ್ಮಗ. ನಮ್ಮ ಮನೆಯಲ್ಲಿ ಬರ್ತಕ್ಕ ನಡ್ತಕ್ಕಂಥ ದಿನನಿತ್ಯ ಜೀವನದಲ್ಲಿ ನಡ್ತಕ್ಕಂತಹ ಸನ್ನಿವೇಶಗಳು, ದಿನನಿತ್ಯ ಜೀವನದ ಪಾತ್ರದಲ್ಲಿ ಬರ್ತಕ್ಕಂಥ ಘಟನೆಗಳನ್ನು ನಾನು ನಿಮಗೆ cartoon video ಮುಖಾಂತರ ತಿಳಿಸಲು ಇಷ್ಟಪಡುತ್ತೇನೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿಕೊಂಡು, ಶೇರ್ ಮಾಡಿಕೊಂಡು, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದಿಷ್ಟು ನನ್ನ ಪರಿಚಯ.
Please please support my mom. ಎಲ್ಲರೂ ನನ್ನ ತಾಯಿಗೆ ಸಹಾಯ ಮಾಡಿ.